ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ದಿವಸ ನಮ್ಮ ಕಸ್ಟಮರ್ ನಮ್ಮ ಗೋಡನ್ಗೆ ಬಂದಿರ್ತಾರೆ. ಸರ್, ಎಲ್ಲಿಂದ ಬಂದಿರೋದು ನೀವು?
ತಾವರೆಕೆರೆ ಬೈಚುಪ್ಪೆ.
ತಾವರೆಕೆರೆ ಬೈಚ್ಕುಪ್ಪೆಯಿಂದ ಬಂದಿದ್ದೀರಾ?
ಮಾಗಡಿ ರೋಡ್.
ಮಾಗಡಿ ರೋಡಿಂದ ಬಂದಿದ್ದೀರಾ. ಸರ್, ನಿಮ್ಗೆ ಹೇಗೆ ಗೊತ್ತಾಯ್ತು ನಮ್ಮ YASHINA washing machine?
ಅಲ್ಲಿ ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ ನೋಡಿ ನೀವು ತೊಗೊಳ್ತಿರೋದಮ್ಮ ಈಗ.
ಹೌದು ಸರ್.
ಓಕೆ ಓಕೆ ಅಮ್ಮ, ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ ನೀವೀಗ?
ಇದು ಪರವಾಗಿಲ್ಲ, ಅದಾದರೆ ಜಾಸ್ತಿ ಅವರ್ ಹಿಡಿತದೆ, ಇದು ಪರವಾಗಿಲ್ಲ. ಹಳ್ಳಿ ಕಡೆ ಎಲ್ಲ ಯೂಸ್ ಚೆನ್ನಾಗತ್ತದೆ, ಕಮ್ಮಿ ರೇಟು.
ಕಮ್ಮಿ ರೇಟು.
ಓಕೆ ಅಮ್ಮ,
ನಾವು ಯೂಸ್ ಮಾಡಿ ನೋಡಿ, ಟ್ರಯಲ್ ನೋಡಿ ತಗೊಂಡೋಗ್ತಾ ಇದ್ದೀವಿ, ಚೆನ್ನಾಗಿದೆ.
ಖಂಡಿತ. ಈಗ ನೀವು ಆಲ್ರೆಡಿ ಕಸ್ಟಮರ್ ಹಾಕಿದ್ರು, ಸೊ ಅದೇ ಬಟ್ಟೆ. ಅಮ್ಮ, ನೀವೇನಾದ್ರೂ ಉಜ್ಜಿದ್ರ ಕಾಲರ್ ಪಟ್ಟಿ?
ಇಲ್ಲ ಇಲ್ಲ, ಏನೂ ಉಜ್ಜಿರ್ಲಿಲ್ಲ, ನೀಟಾಗಿ ಹೋಗಿದೆ.
ಪಕ್ಕನಾ? ಜನಕ್ಕೆ ಯಾವ ತರ ಸುಳ್ಳು ಹೇಳ್ಬಾರ್ದು.
ಇಲ್ಲ ಇಲ್ಲ
ಪಕ್ಕ ನೀವು ಯಾವ್ದೇ ತರ ಉಜ್ಜಿರ್ಲಿಲ್ಲ, ನೀಟಾಗಿ ರಿಸಲ್ಟ್ ಬಂದಿದೆ ಪಕ್ಕ.
ಇಲ್ಲ, ಉಜ್ಜಿರ್ಲಿಲ್ಲ, ಬಂದಿದೆ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ರೇಣುಕಾ ಮೇಡಮ್ ಅವರು ಸೊ ಓಪನ್ ಚಾಲೆಂಜ್ ಆಗಿ ಅವರೇ ಕೂಡ ಬಟ್ಟೆ ತಂದಿರ್ತಾರೆ ಮನೆಯಿಂದನೇ. ಮೇಡಮ್, ನೀವೇ ತಂದಿದ್ದೀರಲ್ವಾ ಬಟ್ಟೆ?
ಹೌದು ಸರ್, ನಾವೇ
ನೀವೀಗ ರಿಸಲ್ಟ್ ನೋಡಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದೀರಲ್ವಾ?
ಹೌದು ಸರ್.
ಈಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕೊಳೆ ಇದೆ ಅಂತ ಅನ್ಬಿಟ್ಟು ಕಾಲರ್ ಪಟ್ಟಿ. ಇನ್ನು ಅರ್ಧ ಗಂಟೆ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ರಲ್ಲ ಮೇಡಮ್?
ಹೌದು ಸರ್.
ಮೇಡಮ್, ಯಾವುದೇ ರೀತಿ ನೀವು ಈಗ ಸುಳ್ಳು ಹೇಳ್ತಲ್ಲ, ನಾವು ಕಾಲರ್ ಪಟ್ಟಿ ಉಜ್ಜಿಲ್ದ್ರ ಬಟ್ಟೆನೇ ಈಗ ನಮ್ಮ ವಾಷಿಂಗ್ ಮಿಷಿನ್ ಹಾಕ್ತಾ ಇದೀವಲ್ವಾ?
ಹೌದೌದು.
ಸೊ ನೋಡ್ತಾ ಇರುವ ಸ್ನೇಹಿತರೆ, ಈಗ ನಾನು ಮಿಷಿನ್ 8 ಕೆಜಿ 10 ಕೆಜಿ ವಾಷಿಂಗ್ ಮಿಷಿನ್ ನಾನು ಆನ್ ಮಾಡ್ತಾ ಇದ್ದೀನಿ, ABS ಫೈಬರ್ನ. ಸೊ 15 ನಿಮಿಷದಲ್ಲಿ ಟೈಮ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, 5, 10, 15 ನಿಮಿಷ. ಸೊ ಹೊಸ ಮಾಡಲ್ ಇದು. ಈಗ ನೋಡಿ, ನಿಮಗೆ ಆನ್ ಮಾಡ್ತಾ ತೋರಿಸ್ತೀನಿ ನಾನು. 5, 10, 15 ನಿಮಿಷ ಮಿಷಿನ್ ನೋಡಿ ಆನ್ ಮಾಡಬೇಕಾಗುತ್ತೆ. ಸೊ ಅದಷ್ಟೇ ಹೋಗಿ ರಿಟರ್ನ್ ಆಫ್ ಆಗುತ್ತೆ. ನನಗೆ ಆನ್ ಮಾಡ್ತಾ ಸ್ವಿಚ್. ನೀವು ನೋಡ್ತಾ ಇರ್ಬೋದು, ಈಗ ಮಿಷಿನಲ್ಲಿ ಪೋರ್ಟ್ ಹಾಕಿದ್ದೀನಿ, ರನ್ ಆಗ್ತಾ ಇದೆ ಈಗ ಮಿಷಿನ್. ಹಾಕಿ ಬಟ್ಟೆ. ನೀವು ನೋಡ್ತಾ ಇರ್ಬೋದು, ಮೇಡಮ್ ಹಾಕ್ತಾ ಇದ್ದಾರೆ ಖುದ್ದಾಗಿ ಅವ್ರ ಬಟ್ಟೆ ತಂದಿರುವಂತದನ್ನೇ. ಸೊ ಎರಡು ಜೊತೆ ಬಟ್ಟೆನ ತಂದಿರ್ತಾರೆ ಮೇಡಮ್ ರಿಸಲ್ಟ್ ನೋಡೋದಕ್ಕೆ ಅಂತ. ಇನ್ನು ಅರ್ಧ ಗಂಟೆ ಯಾವ ರೀತಿ ರಿಸಲ್ಟ್ ಬರುತ್ತೆ ನಿಮಗೆ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ನೋಡಿ ಯಾವ ಥರ ವರ್ಕ್ ಆಗ್ತಿದೆ ಅಂತ. ಈಗ ನೀವು ಆಲ್ರೆಡಿ ಡೆಮೋ ನೋಡಿದ್ರಿ ಅಲ್ವಾ? ಈಗ ನಿಮ್ಗೆ ನೀವು ಅನ್ಕೊಂಡಿದ್ರಿ ಕೊಳೆ ಹೋಗುತ್ತೋ ಇಲ್ವಾ ಅಂತ 100% ಅಲ್ವಾ?
ಹೌದು ಸರ್.
ಸೊ ಅದಕ್ಕೆ ನೀವೇನ್ ಮಾಡ್ರಿ, ಬಟ್ಟೆ ನೀವೇ ಕೂಡ ತಗೊಂಬಂದಿದ್ರಿ.
ಹೌದು, ತಗೊಂಬಂದು ಹಾಕಿ ಟ್ರೈ ಮಾಡಿ ಚೆನ್ನಾಗಿ ಹೋಗಿದೆ.
ಓಕೆ, ಈಗ ತೆಗೀರಿ ಅಮ್ಮ ಬಟ್ಟೆ.
ಹೌದು
ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೆ ಏನ್ ಡಿಫ್ರೆನ್ಸ್ ನೋಡಿದ್ರಿ ಅಮ್ಮ? ಈಗ ಅದಾದ್ರೆ ನಿಮ್ಗೆ ಓವರ್ ಹೆಡ್ ಟ್ಯಾಂಕ್ ಬೇಕಾಯ್ತು, ಈಗ ಇದ್ರಲ್ಲಿ ಒಂದ್ 3 ಬಿಂಗೆ ನೀರಿದ್ರು ಸಾಕಾಗಿತ್ತಲ್ವಾ?
ಹೌದು ಹೌದೌದು.
ನಿಮ್ ಫ್ರೆಂಡ್ಸ್ಗೆಲ್ಲ ಹೇಳ್ಬೋದಲ್ವಾ ಸರ್ ನೀವು?
ಹಾಂ, ಹೇಳ್ಬೋದು.
ಹೌದು, ಹೇಳ್ಬೋದು.
ನಿಮ್ ಊರವ್ರು ಗೊತ್ತಿರೋ ರೈತರುಗಳು ಪ್ರತಿಯೊಬ್ರು ರೈತರಿಗೋಸ್ಕರ ನಮ್ಮ YASHINA washing machine.
ಹಾಂ, ಯಾರು ಏನೋ ಅರ್ಜೆಂಟ್ಗೆ ಇದು ಮಾಡೋರಿಗೆ ಕಮ್ಮಿ ರೇಟಲ್ಲಿ ಇದಾಗುತ್ತೆ. ಏನೋ ಒಂದು ಎಲ್ಲರಿಗೂ ಅವ್ರ
ಹೌದು
ಟ್ಯಾಂಕೇ ಬೇಕು ಅಂತ ಏನಿಲ್ಲ,
ಟ್ಯಾಂಕ್ ಬೇಕು ಅಂತ ಏನಿಲ್ಲ,
ಹೌದು,
ಮೇಲುಗಡೆ
ಮಾಡ್ಬೋದು.
ಹ್ಮ್ ಹ್ಮ್
ಚೆನ್ನಾಗಿ ಯೂಸ್ ಆಗುತ್ತೆ, ತಗೊಬೋದು.
ಹೌದು.
ಎಲ್ಲಾರು ಕೂಡ ತಗೊಬೋದು.
ಹೌದು.
ಯಾಕಂದ್ರೆ ನಾವು ಮಾಡೋದು ಪ್ರತಿಯೊಬ್ರು ರೈತರು ಮತ್ತೆ ಬ್ಯಾಚುಲರ್ಸ್ ಕೂಡ ಯೂಸ್ ಮಾಡೋ ಅನ್ನೋ ಕಾನ್ಸೆಪ್ಟ್ ಎಲ್ಲ YASHINA washing machine ಮಾಡಿದ್ವಿ.
ಹೌದು, ಬ್ಯಾಚುಲರು ಬೇಕಾದ್ರೆ ತಗೊಂಡು ಹಾಕ್ಕೊಬೋದು, ಒಗೆಯೋಕ್ಕಾಗಲ್ಲ ಅಂದರೆ ಯಾವುದಂತೂ ಇದೆ ಇದು.
ಹಾಂ.
ಖಂಡಿತ. ಸೊ ನೋಡ್ತಾ ಇರೋ ಸ್ನೇಹಿತರೆ, ಈಗ ನಮ್ಮ YASHINA washing machine sir ಬಂದು ಇಲ್ಲೇ ಕೊಟ್ಟು ತಗೊಂಡೋಗಿರ್ತಾರೆ. ಸೊ ನಿಮಗೂ ಬೇಕಾದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಕೆಳಗಡೆ ಕೊಟ್ಟಿರುವಂತ ನಂಬರ್ 7760088555 ಹಾಗೂ 7277788833 ಕರೆ ಮಾಡಿದರೆ ಆಲ್ ಓವರ್ ಇಂಡಿಯಾ ಎಲ್ಲಿಗೆ ಬೇಕಾದ್ರೂ ಪ್ರಾಡಕ್ಟ್ ನಾವು ಕಳಿಸ್ಕೊಡ್ತೇವೆ. ಧನ್ಯವಾದಗಳು. Thank you madam.